Convention 55th, 55ನೇ FHRAI convention ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಇಲ್ಲಿ ನಮ್ಮ ಪ್ರೆಸಿಡೆಂಟ್, FHRAI president K Shyamaraju ಮತ್ತು ಕನ್ವೆನ್ಷನ್ ಚೇರ್ಮನ್ ಕೆ ರವಿರಾಜು ಅವರ ಒಂದು ನೇತೃತ್ವದಲ್ಲಿ ನಮ್ಮ ಬೆಂಗಳೂರಲ್ಲಿ FHRAI convention ಅದ್ದೂರಿಯಾಗಿ ನಡೀತಾ ಇದೆ. ಭಾಳ ವ್ಯವಸ್ಥೆಯನ್ನು ಭಾಳ ಮಾಡಿದ್ದಾರೆ. ಆಲ್ ಓವರ್ ಇಂಡಿಯಾದಿಂದ, ಭಾರತದಿಂದ, ಆಲ್ ಓವರ್ ಇಂಡಿಯಾ, ನಮ್ಮ ಭಾರತದಿಂದ ಎಲ್ಲರೂ ಸ್ಟೇಟ್ನಿಂದ ಬಂದಿದ್ದಾರೆ. ಭಾಳ ಇಂಪಾರ್ಟೆಂಟ್ ಸೆಷನ್ಸ್ ಇಲ್ಲಿ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಭಾಳ ನಮ್ಮ ಹೋಟೆಲ್ ಇಂಡಸ್ಟ್ರಿಗೆ ಬೇಕಾದ ಒಂದು ವಿಷಯಗಳನ್ನು ಮತ್ತು ನಾವು ಡೆವಲಪ್ ಆಗೋದಕ್ಕೆ ಭಾಳ ಒಂದು ಕ್ಲಾಸಸ್ ನಡೆಸ್ತಾ ಇದ್ದಾರೆ. ನಮಗೆ ಭಾಳ ಯೂಸ್ಫುಲ್ ಆಗುತ್ತೆ ನಮ್ಮ ಬಿಸ್ನೆಸ್ ಗ್ರೋತ್ಗೆ. Thank you FH.
Sir, ವಿಶೇಷವಾಗಿ ಯಾವ ವಿಷಯಗಳ ಬಗ್ಗೆ ಚರ್ಚೆ ಆಯ್ತು ಸರ್?
ಬ್ರ್ಯಾಂಡ್ ಬಗ್ಗೆ ಭಾಳ ಇಲ್ಲಿ ನಡೀತು. ಬ್ರ್ಯಾಂಡ್ಸ್ ಬಗ್ಗೆ, ಬ್ರ್ಯಾಂಡ್ ಇಂಪಾರ್ಟೆಂಟ್ ಎಷ್ಟು ಅಂತ ಅವರು ಭಾಳ ವಿಷಯಗಳನ್ನು ತಿಳಿಸಿದ್ದಾರೆ. ಮತ್ತು ಆಯುರ್ವೇದಿಕ್ ಸಬ್ಜೆಕ್ಟಲ್ಲಿ ಹೇಳಿದ್ದಾರೆ ಹೆಂಗೆ ಅಂತ ಭಾಳ. ಇನ್ನು ಮತ್ತು ರೆವೆನ್ಯೂ ಮ್ಯಾನೇಜ್ಮೆಂಟ್ ಬಗ್ಗೆ ಹೇಳ್ತಾ ಇದ್ದಾರೆ. ಇದೆಲ್ಲ ನಮಗೆ ಹೋಟೆಲ್ ಇಂಡಸ್ಟ್ರಿಗೆ ಭಾಳ ಉಪಯೋಗವಾಗಿದೆ.
ಸರ್, GST ಪ್ರಭಾವ ಹೋಟೆಲ್ ಮೇಲೆ ಜಾಸ್ತಿ ಇದೆಯಾ ಸರ್?
ನನ್ನ ತಿಳಿದ ಮಟ್ಟಿಗೆ GST ಪ್ರಭಾವ ಅಷ್ಟು ನಮಗೆ ಯೂಸ್ಫುಲ್ ಆಗ್ತಾ ಇಲ್ಲ. ಇದು ನಮ್ಮ ಬೇಕ್ರಿ ಮತ್ತು ಸ್ವೀಟ್ಸ್ ಬಿಸ್ನೆಸ್ ಅವ್ರಿಗೆ ಭಾಳ ಉಪಯೋಗವಾಗುತ್ತೆ.
ನಿಮ್ಮ ಹೆಸರು sir?
Ravichander, chairman, Nandana group of hotels.